ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ರಾಜ್ಯಪಾಲರ ವಿರುದ್ಧ ರಾಷ್ಟ್ರಪತಿಯವರಿಗೆ ದೂರು, ಮಹಂತೇಶ್ ಲಕ್ಷ್ಮಣಹಟ್ಟಿ ಪತ್ರಿಕಾಗೋಷ್ಠಿಯಲ್ಲಿ ಕೆಂಡಾಮಂಡಲ. ಘನ ಸರ್ಕಾರದ ಹಾಲಿ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದ siddaramaiah ನವರಿಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ನೀಡಿರುವುದರ ವಿರುದ್ಧ ಪ್ರದೇಶ ಕಾಂಗ್ರೆಸ್ ಸಮಿತಿಯ ರಾಜ್ಯ ಮಾಧ್ಯಮ ವಕ್ತಾರರಾದ ಮಹಂತೇಶ್ ಲಕ್ಷ್ಮಣಹಟ್ಟಿ ಬಾದಾಮಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ್ದಾರೆ. ರಾಜ್ಯಾದ್ಯಂತ ಹಳ್ಳಿಗಳಲ್ಲಿ ಉಗ್ರ ಪ್ರತಿಭಟನೆ ಮಾಡುತ್ತೇವೆ ಅಂತ ಮಾಧ್ಯಮಗಳ ಎದುರು ಹಿಗ್ಗಾಮಗ್ಗ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇವರ ವಿಶೇಷ ಸಂದರ್ಶನ ಹೀಗಿದೆ. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಬಾದಾಮಿ.
ಪ್ರಾಸಿಕ್ಯೂಷನ್ ಅನುಮತಿ ನೀಡಿದರ ಹಿನ್ನೆಲೆಯಲ್ಲಿ ತಮ್ಮ ಮುಂದಿನ ನಡೆ ಏನಾಗಿರುತ್ತೆ ಅಂತ ಆ ರಾಜ್ಯ ವಕ್ತಾರರಾಗಿ, ಮಾಧ್ಯಮ ವಕ್ತಾರರಾಗಿ.
ನಮ್ಮ ಕಾಂಗ್ರೆಸ್ ಪಕ್ಷದ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರವರು ಈಗಾಗಲೇ ಒಂದು ದೊಡ್ಡ ಸಂದೇಶವನ್ನ ರವಾನಿಸಿದ್ದಾರೆ. ಇದು ರಾಜಕೀಯ ಪ್ರೇರಿತವಾದ ದುರುದ್ದೇಶವಾದ ಒಂದು ಪ್ರೇರಣೆ ಆಗಿರೋದ್ರಿಂದ ಇದರ ವಿರುದ್ಧ ಇಡೀ ರಾಜ್ಯಾದ್ಯಂತ, ಜಿಲ್ಲೆಯಾದ್ಯಂತ ಕಾಂಗ್ರೆಸ್ ಕಾರ್ಯಕರ್ತರು, ಅಸಾಮಾನ್ಯರು, ಬಡವರು, ಮಹಿಳೆಯರು, ದೀನದಲಿತರು, ಹಿಂದುಳಿದ ಅಲ್ಪಸಂಖ್ಯಾತರು ಒಬ್ಬ ಮುಖ್ಯಮಂತ್ರಿ ವಿರುದ್ಧ ಈ ಪ್ರಾಸಿಕ್ಯೂಷನ್ ಕೊಡೋದನ್ನ ವಿರೋಧಿಸಿ ಪ್ರತಿಭಟನೆಗಳ ಪ್ರಾರಂಭವಾಗ್ತವೆ ಅನ್ನೋದನ್ನು ಸಹ ಸ್ಪಷ್ಟಪಡಿಸ್ತವೆ. ಅದರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಸಹ ನೇರವಾಗಿ ಹೇಳಿದ್ದಾರೆ, ನಾನು ಯಾವುದೇ ಕಾನೂನಿನ ಸಂವಿಧಾನಬದ್ಧವಾಗಿ ಕಾನೂನಿನ ವಿಷಯದಲ್ಲಿ ಅದಕ್ಕೆ ಗೌರವ ಕೊಟ್ಟು ಯಾವ ವಿಚಾರವನ್ನು ನಾನು ಮಂಡಿಸಬೇಕು ಅದನ್ನ ಸ್ಪಷ್ಟ ಮಂಡಿಸ್ತೇನೆ, ಈ ಎಂತ ಹೆದರಿಕೆಗಳಿಗೆ ಬಗ್ಗೋದಿಲ್ಲ ಅನ್ನೋದನ್ನು ಸಹ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳು ಯಾವತ್ತೂ ತಪ್ಪನ್ನ ಮಾಡಿಲ್ಲ, ಮಾಡಿರೋದಿಲ್ಲ ಅನ್ನೋದನ್ನು ಸಹ ಸಾಬೀತುಪಡಿಸಿದ್ರೂ ಸಹ ಕೇಂದ್ರ ಸರ್ಕಾರ ಇವರನ್ನ ಮಣಿಸಬೇಕು, ಈ ಪ್ರಜಾಪ್ರಭುತ್ವದ ನೂರ ಮೂವತ್ತೈದು ಶಾಸಕರ ಈ ಸರ್ಕಾರವನ್ನ ಉರುಳಿಸಬೇಕು ಎಂಬ ದುರುದ್ದೇಶದಿಂದ ರಾಜ್ಯಪಾಲರನ್ನ ಉಪಯೋಗಿಸಿಕೊಂಡು ಕೇಂದ್ರ ಸರ್ಕಾರ ರಾಜಕೀಯ ಮಾಡಿ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋದ್ರ ಜೊತೆಗೆ ಮುಖ್ಯಮಂತ್ರಿಗಳ ಮೇಲೂ ಸಹ ಈ ಒಂದು ಗಂಭೀರವಾದ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ಇಡೀ ರಾಜ್ಯಾದ್ಯಂತ ಇವತ್ತು ಏನು ಭಾರತೀಯ ನಾಗರಿಕ ನೀತಿ ಸಂಹಿತೆಯ ಪ್ರಕಾರ ಎರಡ್ನೂರ ಹದಿನೆಂಟರ ಪ್ರಕಾರ ಏನು ನೀವು ಇವತ್ತೊಂದು ಪ್ರಾಸಿಕ್ಯೂಷನ್ ಕೊಟ್ಟಿದ್ದೀರಿ, ಇದು ಖಂಡನೀಯ. ಇದು ಪ್ರಜಾಪ್ರಭುತ್ವದ ಸಂವಿಧಾನಬದ್ಧವಾದ ವ್ಯವಸ್ಥೆ ಅಲ್ಲ, ಸಂವಿಧಾನ ವಿರೋಧಿಯಾದಂತಹ ವ್ಯವಸ್ಥೆ ಇರೋದ್ರಿಂದ ರಾಜ್ಯಪಾಲರು ತಮ್ಮ ಹಕ್ಕು ನಿಯಮಗಳಲ್ಲಿ, ತಮ್ಮ ಹಕ್ಕು ಪದ್ಧತಿಯಲ್ಲಿ ಏನು ಕೆಲಸಗಳನ್ನು ಮಾಡಬೇಕು ಅದಷ್ಟೇ ಮಾಡಿ ಎಂಬ ಸಂದೇಶವನ್ನು ರವಾನೆ ಮಾಡೋದ್ರ ಜೊತೆಗೆ ಇಡೀ ರಾಜ್ಯಾದ್ಯಂತ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ ಮಟ್ಟದಲ್ಲಿಯೂ ಸಹ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವಂತ ವ್ಯವಸ್ಥೆಯನ್ನ ನಾವು ಮಾಡ್ತೇವೆ. ಇದು ಇದರ ವಿರುದ್ಧ ಇಡೀ ರಾಜ್ಯಾದ್ಯಂತ ಪ್ರತಿಯೊಬ್ಬ ಕರ್ನಾಟಕದ ಪ್ರಜೆಯೂ ಸಹ ಸಿಡಿದೆದ್ದು ವ್ಯವಸ್ಥೆಯನ್ನ ನಡೀತತೆ. ಪ್ರತಿ ಹಳ್ಳಿಗಳಲ್ಲಿಯೂ ಸಹ ದಂಗೆಗಳಾಗುತ್ತವೆ ಅನ್ನೋದನ್ನ ಇವತ್ತಿಂದ ಪ್ರಾರಂಭವಾಗುತ್ತೆ ಅನ್ನೋದ್ರ ಮೂಲಕ ಮಾಧ್ಯಮಗಳ ಮೂಲಕ ಇಡೀ ರಾಜ್ಯದ ಜನತೆಯಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ. ಪ್ರತಿಯೊಂದು ಹಳ್ಳಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.